ರಘುನಂದನ್, ಇಲ್ಲಿ ವಿಡಿಯೋ ಅಡ್ಡ ಇರಬಾರ್ದು, ಅಡ್ಡ ಇರಬಾರ್ದು ಇಲ್ಲಿ. ಹೋಗ್ರೆ ಸೈಡ್ಗೆ.
ಭ್ರಷ್ಟರನ್ನು ಪೋಷಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟಾಚಾರದಲ್ಲಿ ಪಾಲು ಪಡೆದಿರುವ ಬಿಜೆಪಿ ಜೆಡಿಎಸ್ಗೆ, ಭ್ರಷ್ಟಾಚಾರದಲ್ಲಿ ಪಾಲು ಪಡೆದಿರುವ ಬಿಜೆಪಿ ಜೆಡಿಎಸ್ಗೆ, ಭ್ರಷ್ಟ ಲೋಕಾಯುಕ್ತ ಬಿ ಎಸ್ ಪಾಟೀಲ್, ಭ್ರಷ್ಟ ಲೋಕಾಯುಕ್ತ ಬಿ ಎಸ್ ಪಾಟೀಲ್, ಭ್ರಷ್ಟ ಲೋಕಾಯುಕ್ತ ಬಿ ಎಸ್ ಪಾಟೀಲ್, ಭ್ರಷ್ಟರನ್ನು ಪೋಷಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟರನ್ನು
ಹಲೋ ಹಲೋ ಎಲ್ಲ ಸೈಡ್ಗೆ.
ಭ್ರಷ್ಟರನ್ನು ಪೋಷಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಹಲೋ ಹಲೋ ರಘು, ಇಲ್ಲೆಲ್ಲಾರು ಈ ಕಡೆ ಇಟ್ರಪ್ಪ ಅದನ್ನ. ಅದು ಕೇಳಿಸ್ತಾ ಇದೆಯಾ? ಬರ್ತಿದ್ಯಾ? ನಮ್ಗೆ ಇದು ಕೇಳಿಸ್ತಾ, ಫೀಡ್ಬ್ಯಾಕ್ ಬರೋದಿಲ್ಲ ಅದಕ್ಕೆ. ಹಾ, ಕರ್ನಾಟಕ ಮಾತೆಗೆ ಶಾಂತಿ. ಸುಮ್ಮನೆ ಅಂತ ಇದೀವಲ್ಲ, ಇದೆಯಾ ಇದೆಯಾ? ಆದ್ರೂ ಒಂದಷ್ಟು ಜನ ಹಿಂದೆ ಕೇಳಿಸ್ತಿದ್ಯೇನಪ್ಪ ನಿಮ್ಗೆ? ನಾಗರಾಜು ಕೇಳಿಸ್ತಿಲ್ವಾ? ಕೂತ್ಕೊಳ್ಳಿ, ಕೇಳಿಸುತ್ತೆ. ಕೂತ್ಕೊಳ್ಳಿ, ಕೇಳಿಸುತ್ತೆ. ಕೂತ್ಕೊಳ್ಳಿ, ಇಲ್ಲಿಂದ ಅಲ್ಲಿ ತನಕ ಕೂತ್ಕೋಬೇಕು. ಸೈಡಲ್ಲಿರೋರೆಲ್ಲ ಕೂತ್ಕೊಳ್ಳಿ. ಅಲ್ಲೆಲ್ಲರೂ ಮೇಲೆ ಇಡ್ರಪ್ಪ, ಮೇಲೆ ಇಡ್ರಣ, ಮೇಲೆ ಇಡಿ. ಬಂಧುಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ. ಇವತ್ತು ಬಹಳ ಸಿಂಪಲ್ ಆದ ಮೂರೇ ಬೇಡಿಕೆಗಳಪ್ಪ ನಮ್ಗಿರೋದು. ಬೇಡಿಕೆಗಳು ಅಲ್ಲ, ಆಗ್ರಹಗಳು. ಭ್ರಷ್ಟ, ಅದಕ್ಷ, ಕಳಂಕಿತ ಲೋಕಾಯುಕ್ತ ಬಿ ಎಸ್ ಪಾಟೀಲ್ ರಾಜೀನಾಮೆ ನೀಡಲಿ. ಭ್ರಷ್ಟ, ಕಳಂಕಿತ, ಆರೋಪಿತ ಅಬಕಾರಿ ಸಚಿವ ತಿಮ್ಮಾಪುರ ಹೈಕೋರ್ಟ್ ನಿಗಾದಲ್ಲಿ ಸಿಬಿಐ ತನಿಖೆ. ಏನಾದ್ರು ತಪ್ಪಿದೇನ್ರಪ್ಪ? ಅವರೇನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ ಲೋಕಾಯುಕ್ತರು, ಹಾಗಾಗಿ ಅವರು ಸಂತೋಷ್ ಹೆಗಡೆ ತರದವರು, ಹಾಗಾಗಿ ಅವ್ರು ರಾಜೀನಾಮೆ ಕೇಳೋದು ಅವಮಾನ ಅಂತ ಏನಾದ್ರು ಯಾರಿಗಾದ್ರು ಅನ್ನಿಸ್ತಿದ್ಯಾ? ಇನ್ನು ಅಬಕಾರಿ ಸಚಿವರಾಗಿದ್ದಂತ ನಿಜಲಿಂಗಪ್ಪನವರ ಕಾಲದಲ್ಲಿ ರಾಜ್ಯದಲ್ಲಿ ಮದ್ಯ ನಿಷೇಧ ಮಾಡೋದಿಲ್ಲ ಅಂತ ಹೇಳಿ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಏನ್ ಅವ್ರ ಹೆಸರು?
ಏನಣ್ಣ ರಾಜೀನಾಮೆ ಕೊಟ್ಟವರು ಅವ್ರು ನಿಜಲಿಂಗಪ್ಪರ ಕಾಲದಲ್ಲಿ ಯಶೋಧರ ದಾಸಪ್ಪ ಅಂತ ದೊಡ್ಡ ಹೋರಾಟಗಾರ್ತಿ. ಆ ತರಕ್ಕೆ ಇಲ್ಲ ಇವತ್ತಿನ ಕಾಂಗ್ರೆಸ್ ಪಕ್ಷ. ಆ ಅಬಕಾರಿ ಸಚಿವ ಪರಮಭ್ರಷ್ಟ, ಅವನು ಯಾವನ ಲೋಕಾಯುಕ್ತದಲ್ಲಿದ್ದಂತ ಜೋಶಿನ ನಿಂಗಪ್ಪನ್ನ ಜೊತೆಗಿಟ್ಕೊಂಡು ಹಫ್ತಾ ವಸೂಲಿ ಮಾಡಿದಂತವನು. ಅವನು ಯಾವ್ದಾದ್ರು ಸರ್ಕಾರಕ್ಕೆ ಮರ್ಯಾದೆ ತರ್ತಾನ? ಸರ್ಕಾರಕ್ಕೆ ಮರ್ಯಾದೆ ಇಲ್ಲ ಅಂದ್ರೆ ಜನರಿಗೆ ಮರ್ಯಾದೆ ಇದೆಯಾ? ನಾವು ನಮಗೆ ಮರ್ಯಾದೆ ಪಡ್ಕೊಳ್ಳೋದಕ್ಕೆ ತಾನೇ ನಾವು ಅವ್ನ ರಾಜೀನಾಮೆ ಕೇಳ್ತಾ ಇರೋದು. ತಪ್ಪಿದ್ಯಾ? ಇನ್ನು ಬಿಜೆಪಿಯವರು ಇದ್ರೆ ಆ ಸಿ ಬಿ I ಅನ್ನೋದು, ಇಡಿ ಅನ್ನೋದು ಅವ್ರನ್ನೇನು ಮಾಡೋದಿಲ್ಲ, ವಾಷಿಂಗ್ ಮೆಷಿನ್ ಅಲ್ಲಿ ಹಾಕಿ ತೊಳೆದು ಬಿಡುತ್ತೆ. ಅದೇ ಕಾಂಗ್ರೆಸ್ ಜೆ ಡಿ ಎಸ್ ಅಲ್ಲಿ ಇದ್ರೆ ಏನು ವಸೂಲಿ ಮಾಡೋ ತನಕ, ದೊಡ್ಡ ದೊಡ್ಡ ಮನುಷ್ಯರು ಏನಿದ್ದಾರೆ ಅವ್ರಿಗೆ ಚಂದ ಕೊಡೋ ತನಕ ತನಿಖೆ ಮಾಡುತ್ತೆ. ಆಮೇಲೆ ಡಿ ಕೆ ಶಿವಕುಮಾರ್ ಮೇಲೆ ಮಾಡೋ ತನಿಖೆ ಎಲ್ಲೋಯ್ತು? ಸಿಬಿಐ ಸ್ವತಂತ್ರನಾ? ಹಾಗಾಗಿ ಅಟ್ಲೀಸ್ಟ್ ಹೈಕೋರ್ಟ್ ನಿಗಾದಲ್ಲಿ ಸಿಬಿಐ ತನಿಖೆ ಮಾಡ್ರಪ್ಪ, ಜನರ ವಿಶ್ವಾಸ ಗಳಿಸಿ. ಇಷ್ಟದನ್ನ ನಾವು ಕೇಳ್ತಿರೋದು. ವಿಧಾನಸೌಧ ಯಾರ್ದು? ನಾವು ಅದಕ್ಕೆ ವಿಧಾನಸೌಧಕ್ಕೆ ರಾಜ್ಯದ ಜನ ಸುಮಾರು ಐದು ಕೋಟಿ ಜನ, ಐದು ಕೋಟಿ ಜನ ಮತ ಹಾಕಿ ಈ ರಾಜ್ಯದಲ್ಲಿ ಒಂದು ಪ್ರಜಾಪ್ರಭುತ್ವ ಸರ್ಕಾರವನ್ನ ತಂದಿದ್ದಾರೆ. ಆ ಸರ್ಕಾರಕ್ಕೆ ಕೇಳೋದಕ್ಕೆ ಹೋಗೋದಕ್ಕೆ ನಮಗೆ ಪೊಲೀಸರು ಅಡ್ಡ ಹಾಕಿ ನಿಂತ್ಕೊಂಡಿದ್ದಾರೆ. ನಾವು ಘೋಷಣೆ ಕೂಗಲ್ಲ, ಧರಣಿ ಮಾಡೋದಿಲ್ಲ, ನಮ್ದೊಂದು ನಿಯೋಗ ಹೋಗುತ್ತೆ. ಮಿಕ್ಕವರು ಬೆಳಗಾವಿಯಿಂದ ಬಂದಿರೋರು ಕೈ ಎತ್ತೋಣ, ಬಿಜಾಪುರದಿಂದ ಬಂದಿರೋರು ಕೈ ಎತ್ತಿ, ಧಾರವಾಡದಿಂದ ಬಂದಿರೋರು ಕೈ ಎತ್ತಿ, ಬೀದರಿಂದ ಬಂದಿರೋರು ಕೈ ಎತ್ತಿ, ರಾಯಚೂರಿಂದ ಬಂದಿರೋರು ಕೈ ಎತ್ತಿ, ಹೊಸಪೇಟೆ, ವಿಜಯನಗರ, ಬಳ್ಳಾರಿಯಿಂದ ಬಂದಿರೋರು ಕೈ ಎತ್ತಿ, ಮೈಸೂರಿಂದ ಬಂದಿರೋರು ಕೈ ಎತ್ತಿ, ತುಮಕೂರಿಂದ ಬಂದಿರೋರು ಕೈ ಎತ್ತಿ. ಏನ್ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಇವತ್ತಿಲ್ಲಿ ಬಂದಿದೀವಿ ಅಲ್ವೇನಣ್ಣ? ಬೆಂಗಳೂರಲ್ಲಿರೋರಿಗೆ ಹಿತ್ತಲ ಗಿಡ ಮದ್ದಲ್ಲ ಅಂತ ವಿಧಾನಸೌಧ ಇವತ್ತಲ್ಲ ನಾಳೆ ನೋಡ್ಬೋದು ಅಂತಿರ್ತಾರೆ. ಹೊರಗಿಂದ ಬಂದಿರೋರು ವಿಧಾನಸೌಧದ ಮುಂದೆ, ಹೈಕೋರ್ಟ್ ಮುಂದೆ ಅದ್ಭುತವಾದ ಒಂದು ಫೋಟೋ ತಗೊಂಡ್ರೆ ನಾಳೆ ನೀವು.